ಕಿತ್ತಂಡೂರು ವೆಂಕಟ್ರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಹಬ್ಬದ ಸಂಭ್ರಮದಲ್ಲಿ ತೇಲಾಡಿದ ಕೋಲಾರದ ರೈತ ದಿನಾಚರಣೆ. ಭೂಮಿ, ಎತ್ತು, ನೇಗಿಲು, ದವಸ ಧಾನ್ಯಗಳಿಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದ ಕೋಲಾರ ಅಪರ ಜಿಲ್ಲಾಧಿಕಾರಿ ಮಂಗಳಾ ಮೇಡಂ. ರೈತ ಸಂಘ ಮತ್ತು ಹಸಿರು ಸೇನೆ ಸಂಘಟನೆಯಿಂದ ಕೋಲಾರದಲ್ಲಿ ನಡೆದ ರೈತ ದಿನಾಚರಣೆ ಕಾರ್ಯಕ್ರಮಕ್ಕೆ ಕೋಲಾರ ಅಪರ ಜಿಲ್ಲಾಧಿಕಾರಿಗಳಾದ ಮಂಗಳಾ ಮೇಡಂ ನೇಗಿಲು, ಎತ್ತುಗಳು, ಮಣ್ಣು, ತರಕಾರಿಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ರೈತ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಚಾಲನೆ ನೀಡಿದರು. ಜೀವ ಸಂಕುಲ ಸತ್ತರೆ ಮಣ್ಣಿಗೆ ಸೇರುತ್ತದೆ, ಅದೇ ಮಣ್ಣೇ ಸತ್ತರೆ ಜೀವ ಸಂಕುಲ ಎಲ್ಲಿ ಸೇರುವುದು ಎಂದು ಪ್ರಶ್ನಿಸಿದ ಅವರು, ಅತಿಯಾದ ರಾಸಾಯನಿಕಗಳು ಮತ್ತು ಕೀಟನಾಶಕಗಳು ಹಾಗೂ ಕಳೆನಾಶಕಗಳಿಂದ ಫಲವತ್ತಾದ ಕೃಷಿ ಭೂಮಿ ಇಂದು ವಿಷಯುಕ್ತವಾಗಿದೆ. ರೈತರು ಜಾಗೃತವಾಗದಿದ್ದರೆ ಉತ್ತಮ ಆಹಾರ, ನೀರಿಗಾಗಿ ಭಯಾನಕ ದಿನಗಳನ್ನು ಎದುರಿಸುವ ಕಾಲ ದೂರವಿಲ್ಲ ಎಂದು ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ಪ್ರಗತಿಪರ ಚಿಂತಕರು, ಪತ್ರಕರ್ತರು ಆದ ಕೆಎಸ್ ಗಣೇಶ್, ರಾಜ್ಯ ರೈತ ಮುಖಂಡರಾದ ಕೆಎನ್ಎನ್ ಪ್ರಕಾಶ್, ರಾಜ್ಯ ಉಪಾಧ್ಯಕ್ಷರಾದ ಕೆ ನಾರಾಯಣಗೌಡ, ಜಿಲ್ಲಾ ಅರಣ್ಯ ಉಪ ಸಂರಕ್ಷಣಾಧಿಕಾರಿಗಳಾದ ಏಡುಕೊಂಡಲು, ತೂಕ ಮತ್ತು ಅಳತೆ ಇಲಾಖೆ ಅಧಿಕಾರಿಗಳಾದ ಪ್ರಭು, ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರಾದ ಅಜಯ್ ಕುಮಾರ್, ತಹಸೀಲ್ದಾರ್ ಗ್ರೇಡ್ 2 ಅಸ್ನಾ ಮರಿಯಾ, ಚಂದ್ರಪ್ಪ, ಪುಟ್ಟರಾಜು, ವಿ ಮಂಜುನಾಥ್, ಪತ್ರಕರ್ತ ವಿ ಮುನಿರಾಜು, ರೈತ ಮುಖಂಡರಾದ ಮರಗಲ್ ಶ್ರೀನಿವಾಸ್, ಈಕಂಬಳ್ಳಿ ಮಂಜುನಾಥ್, ಎನ್ ನಳಿನಿಗೌಡ ಮುಂತಾದವರು ಮಾತನಾಡಿದರು. ನಾಗರಾಜ್ ಗೌಡ, ಶಿವಾರೆಡ್ಡಿ, ಸುಪ್ರೀಂ ಛಲ, ಶ್ರೀನಿವಾಸ್ ಗೌಡ, ಯಲ್ಲಪ್ಪ, ತೆರ್ನಳ್ಳಿ ಆಂಜಿನಪ್ಪ, ಹರೀಶ್, ಫಾರೂಕ್ ಪಾಷಾ, ಸುನೀಲ್, ಬಂಗಾರಿ, ಮಂಜು, ಶ್ರೀನಿವಾಸ್, ಹೆಬ್ಬಣಿ ಆನಂದರೆಡ್ಡಿ, ಶೈಲಜಾ, ರತ್ನಮ್ಮ, ಮುನಿರತ್ನ, ಶಶಿಕಲಾ, ಭಾಗ್ಯಮ್ಮ, ಅನುಷಾ, ಸುಷ್ಮಾ, ಗಿರೀಶ್, ಚಂದ್ರಪ್ಪ ಹೀಗೆ ನೂರಾರು ಮಹಿಳೆಯರು ಹಾಗೂ ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಬಡವರಿಗೆ ಉಚಿತವಾಗಿ ರಾಗಿ, ಭತ್ತ, ತರಕಾರಿ, ಹಣ್ಣು ಮುಂತಾದ ದವಸ ಧಾನ್ಯಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಒಟ್ಟಾರೆ ಕೋಲಾರದಲ್ಲಿ ನಡೆದ ರೈತ ದಿನಾಚರಣೆ ಕಾರ್ಯಕ್ರಮವು ಹಬ್ಬದ ವಾತಾವರಣವನ್ನು ಸೃಷ್ಟಿಸಿತ್ತು. Kittandur Venkatram, Punch TV news, Kolar.
ಗೊಂದಲ ಮಾಡಬಾರ್ದು, ಗೊಂದಲ ಮಾಡಬಾರ್ದು ಯಾರು, ದಯವಿಟ್ಟು ನಿಧಾನಕ್ಕೆ ತಗೊಳ್ಳಿ.
ದಯವಿಟ್ಟು ಏನೇ ಮಾಡ್ಕೊಳ್ಳಿ ಬಿಡಪ್ಪ ಅವ್ರು. ಬಿಡಿ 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 ಬಿಡಿ.
ಹಾಗೂ ಮಣ್ಣಿನ ಫಲವತ್ತತೆ ಕುಸಿತಿರೋ ಕಾರಣ ನಾವುಗಳಂತ ಹೇಳ್ತೀವಿ ರೈತರೇ ಅಂತ. ರೈತರಿಗೂ ಈಗ ದುರಾಸೆ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಒಬ್ರು ಬೆಳೆ ಬೆಳೆದು ಅವರು ಹಣ ಜಾಸ್ತಿ ಸಂಪಾದಿಸಿದ್ರೆ ನಾವ್ಯಾಕೆ ಅದೇ ಬೆಳೆ ಹಾಕಿ ಅದರಲ್ಲಿ ಹಣ ಮಾಡಬಾರ್ದಂತ ಒಂದು. ಆಮೇಲೆ ಕ್ರಾಪ್ ಎವ್ರಿ ಇಯರ್ ಅವರು ಮಾಡುವಾಗ ಚೇಂಜ್ ಮಾಡಬೇಕು. ಯಾರು ಚೇಂಜ್ ಮಾಡಲ್ಲ, ಒಂದೇ ಬೆಳೆ ಬೆಳೀತಾರೆ. ಯಾವುದ್ರಲ್ಲಿ ಈಗ ವಾಣಿಜ್ಯ ಬೆಳೆ ಆಗ್ಬಿಟ್ಟಿದೆ ಎಲ್ಲನೂ. ಈಗ ಟೊಮೆಟೊ ಆಗ್ಲಿ, ದಾಳಿಂಬೆ ಆಗ್ಲಿ, ದ್ರಾಕ್ಷಿ ಆಗ್ಲಿ, ಯಾವುದೇ ಒಂದು ತರಕಾರಿ ಬೆಳಿಬೇಕಂದ್ರೆ ಈಗ ಎಲ್ಲರೂ ಔಷಧಿ ಸಿಂಪಡಣೆ ಮಾಡ್ತಾರೆ. ಹಾಗೆ ಕಳೆ ಕೀಳ್ಲಿಕ್ಕೆ ಈಗ ಒಬ್ಬ ಕೂಲಿ ಕಾರ್ಮಿಕ 500 ರೂಪಾಯಿ 600 ರೂಪಾಯಿ ಕೇಳ್ತಾನೆ. ಅದನ್ನ ಕೊಡ್ಲಿಕ್ಕೆ ಕೆಲವ್ರಿಗೆ ಆಗೋದಿಲ್ಲ. ಆವಾಗ ಏನ್ ಮಾಡ್ತಾರೆ, ಔಷಧಿ ತಗೊಂಡ್ ಬಂದು ಸಿಂಪಡಣೆ ಮಾಡಿ ಕಳೆನ ಕೀಳ್ಲಿಕ್ಕೆ, ಕಳೆ ನಾಶ ಮಾಡ್ಲಿಕ್ಕೆ ನೋಡ್ತಾರೆ. ಅದು ಎಲ್ಲರ ಕರ್ತವ್ಯನಿದೆ, ಬರೀ ರೈತರದೇ ಅಲ್ಲ, ಬೇರೆಯವ್ರದ್ದು ಅದರಲ್ಲಿ ಪಾಲಿರುತ್ತೆ. ಮತ್ತು ಈಗ ಇವರು ಒತ್ತುವರಿ ಅಂತ ಕೇಳಿದ್ರೆ, ಕೆರೆ ಒತ್ತುವರಿ ಅಂತ ಸುಮಾರು ಸರಿ ತಹಶೀಲ್ದಾರ್ಸ್, ನಾನು ತಹಶೀಲ್ದಾರ್ ಆಗಿ ಇಲ್ಲಿ ಕೆಲಸ ಮಾಡಿದ್ದೀನಿ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ತಾಲೂಕಲ್ಲಿ. ನಾವು ತೆರವುಗೊಳಿಸಿ ಬರ್ತಾ ಇದ್ರೆ ಮತ್ತೆ ಇನ್ನೊಂದ್ ಸೈಡ್ ಎಲ್ಲ ಅದನ್ನ ಆಕ್ರಮಿಸ್ಕೊಂಡು ಬರ್ತಿರ್ತಾರೆ, ಅದರಲ್ಲಿ ತೋಟ ಬೆಳೆ ಮಾಡ್ತಾರೆ. ಈಗ ಇಲ್ಲಿ ಕೋಲಾರಮ್ಮನ ಕೆರೆಯಲ್ಲಿ 15 ಎಕರೆ ಸುಮಾರು ನಾನು ಅಳತೆ ಮಾಡಿಸಿ ತೆರವುಗೊಳಿಸಿದ್ವಿ. ಅದರಲ್ಲಿ ಕ್ಯಾರೆಟ್ ಬೆಳೆಯೋದು, ಜೋಳ ಬೆಳೆಯೋದು. ಇಲ್ಲ ನಾವು ಜೋಳ ಬೆಳೆ ತಕೊಂಡು ಬಿಟ್ಬಿಡ್ತೀವಿ, ಕ್ಯಾರೆಟ್ ಬೆಳೆ ಬಂದ್ಮೇಲೆ ಅದನ್ನ ನಾವು ತೆರವುಗೊಳಿಸ್ತೀವಿ ಅಂತ ಹೇಳ್ತಾರೆ. ಅದನ್ನ ಯಾವತ್ತೂ ಮಾಡಲ್ಲ ಅವರು, ಮತ್ತೆ ಮತ್ತೆ ಬೆಳೆ ಹಾಕ್ತಿರ್ತಾರೆ. ನಾವೇನಾದ್ರೂ ಫೀಲ್ಡಿಗೆ ಹೋದಾಗ ಗಲಾಟೆಗಳು ಮಾಡ್ತಾರೆ, ಅಥವಾ ಇನ್ನೊಬ್ಬರ ಮುಖಾಂತರ ಹೇಳ್ಸೋದು, ಶಿಫಾರಸ್ ತರೋದು, ಈ ತರ ಎಲ್ಲ ಮಾಡ್ತಿರ್ತೀರ. ಅದನ್ನೆಲ್ಲ ತಮ್ಮ ಹಂತದಲ್ಲೇ ತಾವು ತಿಳ್ಕೊಂಡು ಅದನ್ನ ಕ್ಲಿಯರ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಫಾರೆಸ್ಟ್, ಈಗ ಅರಣ್ಯ ಇದ್ರೆ ಅದನ್ನ ಕಡ್ದು ರಾತ್ರೋರಾತ್ರಿ ತಾವು ತೋಟಗಳು ಮಾಡೋದು ಅಥವಾ ಇನ್ನೊಂದು ಬೆಳೆ ಹಾಕೋದು, ಅಥವಾ ಫಾರೆಸ್ಟ್ ಅವರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರಲ್ಲಿ ಹೋದಾಗ ಇಲ್ಲ ಇದು ನಮಗೆ ಸ್ಯಾಂಕ್ಷನ್ ಆಗಿತ್ತು ಅಂತ ದಾಖಲೆಗಳು ಕೊಡಿ ಅಂದ್ರೆ ಇಲ್ಲ ನಾಳೆ ಕೊಡ್ತೀವಿ ನಾಳೆದು ಕೊಡ್ತೀವಿ ಅಂತ ಹೇಳ್ತಿರ್ತೀರ. ಅದನ್ನು ಸ್ವಲ್ಪ ತಾವು ಅವಾಯ್ಡ್ ಮಾಡ್ಕೊಳ್ಬೇಕಾಗುತ್ತೆ. ಆ APMC ಜಾಗ ನಾವು ಫೈಲ್ ಕಳ್ಸಿದೀವಿ, ಈಗ ಸರ್ಕಾರದ ಹಂತದಲ್ಲಿದೆ. ಸೊ ಅಲ್ಲಿಂದ ಅಪ್ರೂವಲ್ ಆಗಿ ಬಂದ್ಮೇಲೆ ನಾವು ಕ್ರಮ ತಗೊಳ್ತೇವೆ. ಅದು ಹೋಗಿದೆ. ಆಮೇಲೆ ಅದು ಒಂದು ಹೇಳ್ತಾನೆ, ಈಗ ನಾವು ಯಾವ್ದಕ್ಕೊಂದು ಸ್ಯಾಂಕ್ಷನ್ ಮಾಡ್ತೀವಿ, ಆ ನಂತರ ನಿಮ್ಮಲ್ಲಿರೋರೊಬ್ರು RTL ಅರ್ಜಿ ಹಾಕ್ತಾರೆ, ಯಾಕೆ ಅದಕ್ಕೆ ಸ್ಯಾಂಕ್ಷನ್ ಮಾಡಿದ್ರೆ ಅದನ್ನ ಕ್ಯಾನ್ಸಲ್ ಮಾಡಿ ಬೇರೆ ಕಡೆ ಜಾಗ ಕೊಡಿ ಅಂತ, ಈ ತರ ಎಲ್ಲ ಹಾಕ್ತಿರ್ತಾರೆ. ಸೊ ಅಂಥದ್ದೆಲ್ಲ ತಾವು ಅವಾಯ್ಡ್ ಮಾಡಿದ್ರೆ ನಮಗೂ ಸುಗಮವಾಗಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಈಗ ದುರಸ್ತಿ ಕೆಲಸ ಆಗ್ತಾ ಇದೆ, 1 to 5 ಎಲ್ಲ ತುಂಬ್ತಾ ಇದ್ದಾರೆ. ಮತ್ತೆ ರೆಕಾರ್ಡ್ ರೂಮ್ ಕ್ಯಾಟ್ಲಾಗ್ ಇಂಡೆಕ್ಸ್ ಆಗಿ ಅದೆಲ್ಲಾನು ಸ್ಕ್ಯಾನಿಂಗ್ ಆಗ್ತಿದೆ. ಇವತ್ತು ನಮ್ಮಲ್ಲಿ ಟ್ರೈನಿಂಗ್ ನಡೀತದೆ ಎಲ್ಲ ಇವರಿಗೆ, ಔಟ್ಸೋರ್ಸ್ ವ್ಯಕ್ತಿಗಳಿಗೆ ಮತ್ತು ನಮ್ಮ DT ಮತ್ತು RIಗಳಿಗೆ. ಸೊ ಅದು ಶಾರ್ಟ್ಲಿ ಎಲ್ಲ ಮುಗಿಸಿಕೊಡ್ತೇವೆ. ಯಾವ್ಯಾವ್ದು ದಾಖಲೆ ಇದೆ ಅದು ಮೊದಲನೇ ಹಂತದಲ್ಲಿ ನಾವು ಮುಗಿಸ್ತೀವಿ. ಕೆಲವು ಮಂಜೂರಿ ಆಗಿ ಇನ್ನೂ ಖಾತೆ ಆಗದಿರೋ ಅಂಥದ್ದು ಅದು ಸ್ವಲ್ಪ ವಿಚಾರಣೆ ಮಾಡಿ ನೋಡಿ ಕೆಲಸ ಮಾಡಿ ಕೊಡ್ತೀವಿ.
ಬ್ಯಾಕ್ ಬೋನ್ ಅಂತಾನೆ ಹೇಳಲಿಕ್ಕೆ ನಮ್ಮೆಲ್ಲರಲ್ಲಿ ಯಾವುದೂ ಸಂದೇಹ ಇಲ್ಲ. ತಾವೆಲ್ಲರೂ ಹೇಳ್ತಾ ಇದ್ದ ಪ್ರಕಾರನೇ ನಮ್ಮ ದೇಶದಲ್ಲಿನೂ ಸಾಕಷ್ಟು ಆಹಾರ ಕೊರತೆ ಪರಿಸ್ಥಿತಿಯಿಂದ ಗ್ರೀನ್ ರಿವಲ್ಯೂಷನ್ ಆಗಲಿ, ವೈಟ್ ರಿವಲ್ಯೂಷನ್ ಆಗಲಿ, ಮತ್ತು ಸಾಕಷ್ಟು ರಿವಲ್ಯೂಷನ್ದಿಂದ ನಮ್ಮ ರೈತ ಬಾಂಧವಗಳು ನಮ್ಮ ದೇಶಕ್ಕೆ ಬೆನ್ನೆಲುಬು ಥರ ನಿಂತು ನಮ್ಮ ಆಹಾರ ಸಮೃದ್ಧಿಗೆ ಮತ್ತು ರಕ್ಷಣೆಗೆ ನಿಂತಿದ್ರು.
ಆದರೆ ಕೆಲವರು ಮಾತದಲ್ಲಿ ನಾವು ನೋಡ್ತಾ ಇದ್ದ ಪ್ರಕಾರನೇ ಯಾವುದು ಈ ಅಗ್ರಿಕಲ್ಚರ್ ರೆವಲ್ಯೂಷನ್ಸ್ ಬಂದಿದೆಯೋ ಅದು ಬೆನ್ನಲ್ಲೇ ನಮಗೆಲ್ಲ ಕೆಲವು ಸಂಕಷ್ಟಗಳು, ಅನ್ಅವಾಯ್ಡಬಲ್ ಸರ್ಕಮ್ಸ್ಟಾನ್ಸಸ್, ಏನೋ ನಮ್ಮ ರೈತರ ಕೈಯಲ್ಲಿ ಇಲ್ಲದೆ ಸಮಸ್ಯೆಗಳನ್ನು ನಮಗೂ ಬಂದಿದೆ. ತಾವೆಲ್ಲರೂ ಹೇಳ್ತಾ ಇದ್ರು, ನಮ್ಮ ಮಣ್ಣಿನ ಫಲವತ್ತ ಕಡಿಮೆ ಆಗಿದೆ, ಮಣ್ಣೆಲ್ಲ ವಿಷಕಾರಿ ಆಗಿದೆ, ನೀರೆಲ್ಲನೂ ವಿಷಕಾರಿಯಾಗಿದೆ, ಪ್ರಕೃತಿನೂ ವಿಷಕಾರಿ ಆಗಿ ಮಳೆ ಬರ್ತಾ ಇಲ್ಲ ಅನ್ನೋದು ನಾವು ಇವತ್ತು ನೋಡ್ತಾ ಇದ್ದ ಸಾಕಷ್ಟು ಸಮಸ್ಯೆಗಳು ಡೈರೆಕ್ಟಾಗಿ ರೈತರ ಮೇಲೇ ಬೀಳ್ತಾ ಇದ್ದವು.
ಸರ್ಕಾರಗಳು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ನಮಗೆ ಯಾವಾಗ ಕೇಳಿದ್ರು ಜಾಗ ಬೇರೆ ತೋರಿಸ್ತಾರೆ, ಮತ್ತೆ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರ್ತದಂತ ಒಬ್ರು, ನೀರಾವರಿ ಸೇರ್ತದಂತ ಒಬ್ರು. ಆದರೆ ಇಲ್ಲಿ ಬೇರೆ ರಾಜ್ಯಗಳಿಂದ ಕಂಪ್ನಿಗಳಿಂದ ಬಂದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಂಡಸ್ಟ್ರಿಯಲ್ಲಿ ತೆರವು ಮಾಡಲಿಕ್ಕೆ ಜಾಗ ಇದೆ. ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಕೊಟ್ಟಿದ್ದಾರೆ, ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಕೊಟ್ಟಿದ್ದಾರೆ. ಆದರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ರೈತರಿಗೆ ಸೂಕ್ತವಾದ ಮಾರುಕಟ್ಟೆಗೆ ಜಾಗವನ್ನು ಕೊಟ್ಟಿಲ್ಲ. ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ನಮ್ಮದೊಂದು ಮನವಿ, ಸೂಕ್ತವಾದ ಮಾರುಕಟ್ಟೆ, ಹೈಟೆಕ್ ಮಾರುಕಟ್ಟೆಯನ್ನು ಕೊಟ್ಟರೆ ನಮ್ಮ ತರಕಾರಿಗಳು ಮತ್ತು ಟೊಮೆಟೊ ಇನ್ನೂ ಹೆಚ್ಚಿನ ಬೆಲೆಯಲ್ಲಿ ಮಾರ್ಬೋದು, ಇಡೀ ಇನ್ನೂ ದೇಶಕ್ಕೆ ಒಳ್ಳೆಯ ಹೆಸರನ್ನು ತರ್ಬೋದು ಅಂತ ಹೇಳ್ತಾ.
ಏನು ಒದಗಿಸಿದಾರೋ ಅಂಥ ಉಪಕರಣಗಳನ್ನ ನೋಡಿ ಈಗ ನಾವು ನಿಮಗೆ ಒದಗಿಸ್ತಾ ಇದ್ದೀವಿ. ನಮ್ಮ ಗರಿಷ್ಠ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಒಂದು ಹೆಚ್ಚಿನ ಉಪಕರಣಗಳಲ್ಲಿದ್ದಾವೆ, ಮೊಬೈಲ್ ವೇಬ್ರಿಡ್ಜ್ ಕಿಟ್ಗಳು ಅವೆಲ್ಲ ಇನ್ನೂ ಸರ್ಕಾರ ಒದಗಿಸೋ ಮಟ್ಟದಲ್ಲಿದೆ. ಅವೆಲ್ಲ ಬಂದಮೇಲೆ ಇನ್ನೂ ಇದು ಯಾವುದೇ ರೀತಿ ತೂಕಗಳು ಆಗದೆ ತುಂಬ ಪಾರದರ್ಶಕವಾಗಿ ನಡೆಯುತ್ತೆ. ಅದಕ್ಕೆಲ್ಲ ಪ್ರಪೋಸಲ್ ಕೊಟ್ಟಿದ್ದೀವಿ ನಾವು, ಉನ್ನತ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ.
ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಮಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ನಾವು ಹೆಚ್ಚು ಇವತ್ತು ಒತ್ತನ್ನು ಕೊಡಬೇಕಾಗಿದೆ. ಇದನ್ನು ಕೇವಲ ಸರ್ಕಾರ ಮಾಡಬೇಕಾ, ಇಲ್ಲ ಅಧಿಕಾರಿಗಳು ಮಾಡಬೇಕಾ, ಇಲ್ಲ ರೈತರು ಮಾಡಬೇಕಾ, ಇಲ್ಲ ಸಾರ್ವಜನಿಕರ ಎಲ್ಲರ ಪಾತ್ರನೂ ಇದೆ ಅಂದರೆ ಖಂಡಿತವಾಗೂ ಈ ನಾಲ್ಕು ಜನರ ಪಾತ್ರ ಕೂಡ ಇದರಲ್ಲಿದೆ. ಸರ್ಕಾರ ಯಾವುದೋ ಒಂದು ಯೋಜನೆ ಮಾಡಿ ನಿಮಗೆ ಮಣ್ಣು ಆರೈಕೆನ ಮಾಡೋಕ್ಕೆ ನಿಮ್ಗೆ ಒಂದಷ್ಟು ಕಾಸು ಕೊಟ್ಟರು ಮತ್ತೊಂದು ಏನೋ ಮಾಡಿದ್ರೆ ಖಂಡಿತವಾಗ್ಲೂ ಅದು ಸಾಧ್ಯ ಆಗಲ್ಲ. ಯಾಕಂದರೆ ಮೊದಲಿಗೆ ಇದನ್ನು ಅರ್ಥ ಆಗಬೇಕಾಗಿರುವಂಥದ್ದು ರೈತಾಪಿ ವರ್ಗಕ್ಕೆ. ರೈತಾಪಿ ವರ್ಗ ನಾವು ಎಷ್ಟು 10, 20, 30 ವರ್ಷಗಳಿಂದ ರಾಸಾಯನಿಕಗಳನ್ನು ಹಾಕಿ ನಮ್ಮ ಭೂಮಿಯನ್ನು ಹಾಳು ಮಾಡಿದ್ದೀವಿ ಅನ್ನೋಂಥದ್ದನ್ನು ನೀವು ಮೊದಲು ಅರ್ಥ ಮಾಡ್ಕೊಂಡ್ರೆ ಅದಕ್ಕೆ ಪರಿಹಾರ ಮಾರ್ಗಗಳನ್ನು ಸರ್ಕಾರ ಕೊಡ್ಬೋದು, ವಿಜ್ಞಾನಿಗಳು ಕೊಡ್ಬೋದು. ಅದನ್ನು ನೀವು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ನಿಮಗೇನಂದರೆ ಆಸೆ, ಎಲ್ಲೋ ಅಲ್ಲಿ 2000 ರೂಪಾಯಿ ಬಾಕ್ಸ್ ಹೋಗ್ತಾ ಇದೆ, ತಕ್ಷಣಕ್ಕೆ ಮತ್ತೆ ಮತ್ತೆ ಹಿಂದಿಂದ ಹಿಂದಿಂದ ಟೊಮಾಟೊ ಹಾಕ್ಬಿಡೋಣ, ಟೊಮಾಟೊ ಬೆಳೆದ್ಬಿಟ್ಟು ಲಕ್ಷಾಂತರ ರೂಪಾಯಿ ಗಳಿಸ್ಬಿಡೋಣ ಅಂತ ಒಂದು ಆಸೆ ಇದೆ. ಖಂಡಿತವಾಗ್ಲೂ ಆ ಆಸೆ ನಿಮ್ಮನ್ನ ಪಾತಾಳಕ್ಕೆ ತುಳಿತದೆ ಹೊರತು ಖಂಡಿತವಾಗ್ಲೂ ಮೇಲೆತ್ತೋದಿಲ್ಲ. ಈ ಕಾರಣದಿಂದ ನೀವು ಇವತ್ತು ನಿಮ್ಮ ಮಣ್ಣಿನ ಆರೈಕೆಗೆ ಇವತ್ತು ಹೆಚ್ಚಿನ ಒತ್ತನ್ನು ಕೊಡಬೇಕಾಗಿದೆ.
ಮಟ್ಟಿಗೆ ಹದಗೆಟ್ಟಿರುವ ಜೊತೆಗೆ ರೈತರು ಈ ಒಂದು ಸ್ವಾವಲಂಬಿ ಅಂದರೆ ಕೃಷಿ ಕ್ಷೇತ್ರ ಉಳಿಬೇಕಾದ್ರೆ ಈ ಸಾವಯವ ಕೃಷಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಅದರಂತೆ ಅದು ಜಾಗೃತಿ ಮೂಡಿಸ್ಬೇಕಾದ ಜವಾಬ್ದಾರಿ ಇದೆ. ಯಾಕಂದರೆ ಇವತ್ತು ನಾವು ಎಷ್ಟೇ ಆಹಾರ ಬೆಳೀಲಿ, ಎಷ್ಟೇ ಮಾಡಲಿ, ನಮ್ಮ ತೋಟಗಾರಿಕೆ ವಿಜ್ಞಾನಿಗಳು ಇಲ್ಲೇ ಒಂದು ವರದಿ ಕೊಟ್ಟಿದ್ದಾರೆ. ಇಡೀ ಕೋಲಾರ ಜಿಲ್ಲೆ ಅಂದರೆ ಹಾಲು, ತರಕಾರಿ, ರೇಷ್ಮೆ, ಚಿನ್ನ ಕೊಟ್ಟಂಥ ಕೋಲಾರ ಜಿಲ್ಲೆ ಇವತ್ತು ಏನೇ ತರಕಾರಿ ಬೆಳೆ ವಿಷಾಕಾರ ಆಗಿದೆ, ವಿಷ ಅಂಶ ಇದೆ ಅಂತ ಹೇಳಿದ್ರೆ, ಆ ವಿಷ ಅಂಶ ಇರೋದ್ರಿಂದ ಅದು ಗೊತ್ತಾಗ್ಬಿಟ್ಟಿದೆ, 5 ವರ್ಷದಿಂದ ಏನು ಬೆಳೆನೂ ಆಗ್ತಾ ಇಲ್ಲ. ಅದಕ್ಕೆ ಪರ್ಯಾಯ ಬೆಳೆ ಏನು ಮಾಡಬೇಕು, ಇಲ್ಲ ಮಣ್ಣನ್ನು ಫಲವತ್ತತೆ ಏನು ಕಳೆ ಔಷಧಿನ ಏನು ಅಂತೇಳಿ. ಅದಕ್ಕೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮಣ್ಣಿಗೆ ಪೂಜೆ ಮಾಡುವ ಮುಖಾಂತರ ಮಣ್ಣಿನ ರಕ್ಷಣೆ ಮಾಡಿದರೆ ನಮ್ಮ ಜೀವನ ಉಳಿತದೆ.